ಓಂ ಶಾಂತಿ.
ಓಂ ಶಾಂತಿ.
ಇವತ್ತು ಬಾಬಾರವರು ನಮಗೆ ಕೊಟ್ಟಿರುವಂಥ ವಿಷಯ ನಿರ್ಮಲ ಮತ್ತು ನಿಸ್ವಾರ್ಥ ಅಂತ. ಮೊದಲು ನಿರ್ಮಲ ಹೇಳುವಂಥ ಶಬ್ದವನ್ನು ತೆಗೆದುಕೊಳ್ಳೋಣ. ಮಲ ಅಂತಂದ್ರೆ ಕೊಳೆ, ಕೊಳಕು, ದುರ್ವಾಸನೆ, ಹೇಸಿಗೆ, ಯಾವುದರಿಂದ ನನಗೂ ಕೂಡ ಒಂದು ಕಷ್ಟದ ತೊಂದರೆಯ ಅನುಭವ ಆಗತ್ತೋ ಅದನ್ನು ನಾನು ಧರಿಸಿದಾಗ, ನನ್ನ ಜೊತೆಯಲ್ಲಿ ಅದನ್ನು ಇಟ್ಟುಕೊಂಡಾಗ ಬೇರೆಯವರಿಗೂ ಕೂಡ ಅದು ಕಷ್ಟದಾಯಕವಾಗತ್ತೋ ಅದಕ್ಕೆ ಮಲ ಅಂತ ಹೇಳ್ತಾರೆ ಅಲ್ವಾ? ಮಲ ಅಂತಂದ್ರೆ ಕೆಸರು. ಈ ಶಾರೀರಿಕವಾಗಿ ನಾವು ಕೂಡ ಮನೆಯಿಂದ ಹೊರಗಡೆ ಹೋಗ್ತೀವಿ, ವಾಪಸ್ ಬರಬೇಕಾದ್ರೆ ಕಾಲಿಗೆ ಸೆಗಣಿ ತಾಗತ್ತೆ, ನಮಗೂ ಕಷ್ಟ ಅಂತ ಅನ್ಸತ್ತೆ, ವಾಸನೆ ಬರ್ತಾ ಇರ್ತದೆ, ಬೇರೆಯವ್ರಿಗೂ ಕೂಡ ತೊಂದರೆವಾಗತ್ತೆ. ಈಗ ನಾವು ತಿಂದಿರುವಂಥ ಆಹಾರನೂ ಕೂಡ ಏನಾಗ್ತದೆ, ಮಲವಾಗಿ, ಅಂದ್ರೆ ನಮ್ಮ ಶರೀರಕ್ಕೆ ಅಗತ್ಯ ಇಲ್ಲದೆ ಇರುವಂತಹ ವಸ್ತುಗಳನ್ನ ಶರೀರ ಏನ್ ಮಾಡುತ್ತೆ, ಶರೀರದಿಂದ ಹೊರಗಡೆ ಹಾಕುವಂಥ ಪ್ರಯತ್ನವನ್ನ ಮಾಡತ್ತೆ. ಅದಕ್ಕೆ ಮಲ ಅಂತ ಹೇಳ್ತಾರೆ. ಅಂದಮೇಲೆ ಈ ಪ್ರಪಂಚದಲ್ಲೂ ಕೂಡ ಏನಿದೆ, ಮಲಿನತೆ, ಹೇಸಿಗೆ, ಕೊಳಕು ಅಂತ ಇದೆ. ಸದಾಕಾಲ ನಾವು ಶಾರೀರಿಕವಾಗೂ ಸ್ವಚ್ಛವಾಗಿರ್ಲಿಕ್ಕೆ ಇಷ್ಟಪಡ್ತೀವೋ, ಮಲಿನತೆಯಲ್ಲಿ ಇರ್ಲಿಕ್ಕೆ ಇಷ್ಟಪಡ್ತೀವೋ?
ಸ್ವಚ್ಛವಾಗಿರ್ಲಿಕ್ಕೆ.
ಅಲ್ವಾ? ಒಂದು ವೇಳೆ ಏನಾದ್ರೂ ಮಲಿನತೆ ತಾಗದಾಗ, ಕೆಸರು ತಾಗಿದಾಗ ತಕ್ಷಣದಲ್ಲಿ ನಾವೇನ್ ಮಾಡ್ತೀವಿ, ನೀರಿನಿಂದ ಅದನ್ನ ಸ್ವಚ್ಛ ಮಾಡುವಂತಹ ಒಂದು ಪ್ರಯತ್ನವನ್ನ ಮಾಡ್ತೀವಿ. ಸರಿ, ಸ್ಥೂಲವಾಗಿ ತಾಗಿರುವಂತ ಮಲ ನಮ್ಗೆ ಕಾಣತ್ತೆ, ದುರ್ವಾಸನೆ ಫೀಲಿಂಗ್ ಕೂಡ ನಮ್ಗೆ ಆಗತ್ತೆ, ಬೇರೆಯವ್ರಿಗೂ ಕೂಡ ಗೊತ್ತಾಗತ್ತೆ. ಚಿಕ್ಕ ಮಕ್ಕಳಿಗೆ ಅದರ ಅರಿವಿಲ್ದಿದ್ದಾಗ ತಾಯಿನೂ ಕೂಡ ಅದನ್ನ ಸ್ವಚ್ಛ ಮಾಡ್ಬೋದು, ಸರಿ ಮಾಡ್ಬೋದು. ಆದ್ರೆ ಇಲ್ಲಿ ಭಗವಂತ ಮಾತನಾಡುವಂಥದ್ದು ಆತ್ಮಿಕವಾಗಿ ಮತ್ತು ಮಾನಸಿಕವಾಗಿ. ನಿಮ್ಮ ಮನಸ್ಸಿನಲ್ಲಿ ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರ, ಈರ್ಷೆ, ದ್ವೇಷ, ಹೊಟ್ಟೆ ಕಿಚ್ಚು, ಈ ಎಲ್ಲ ವಿಕಾರಗಳು ನಿಮ್ಮ ಮನಸ್ಸು ಬುದ್ಧಿಯಲ್ಲಿ ಧಾರಣೆ ಆದ್ರೆ ನೀವೇನಾಗಿದ್ದೀರಿ, ಮಲಿನ ಆಗಿದ್ದೀರಿ ಅಂತ ಅರ್ಥ. ಅದಕ್ಕಾಗಿ ನೀವು ನನ್ನ ಹತ್ರ ಬರಬೇಕಾದ್ರೆ, ನನ್ನ ಜೊತೆ ಯೋಗ ಮಾಡಬೇಕಾದ್ರೆ, ನನ್ನ ಜೊತೆ ಮಿಲನವನ್ನು ಮಾಡಬೇಕಾದ್ರೆ ನೀವೇಗಿರ್ಬೇಕು? ನಿರ್ಮಲ ಮನಸ್ಸು. ಸರಿ, ಶರೀರವನ್ನು ಸ್ನಾನ ಮಾಡಿಸಿದಿರಿ, ಬೆಳಿಗ್ಗೆ ಬಾತ್ರೂಮಿಗೆ ಹೋಗ್ಬಿಟ್ಟು ಬಂದಿದ್ದೀರಾ, ಆದರೆ ಮನಸ್ಸೇನು ಮಾಡ್ತಾ ಇದೆ? ಮನಸ್ಸೆಲ್ಲಿದೆ? ಹೊಸಾದು ಬಿಳಿ ಬಟ್ಟೆನೆ ಹಾಕೊಂಡಿದ್ದೀರಾ, ಇಸ್ತ್ರಿ ಹಾಕೊಂಡು ಕೂತ್ಕೊಂಡಿದ್ದೀರಾ, ಮುಖ ಉಜ್ಬಿಟ್ಟು ಕೂತ್ಕೊಂಡಿದ್ದೀರಾ, ಕ್ಲೀನ್ ಆಗಿರುವಂಥ ಸ್ಥಳದಲ್ಲಿ ಕೂತ್ಕೊಂಡಿದ್ದೀರಾ, ಅಗರಬತ್ತಿ ಹಚ್ಕೊಂಡಿದ್ದೀರಾ, ಹಾಡು ಹಾಕೊಂಡಿದ್ದೀರಾ, ಎಲ್ಲನೂ ಸರಿ. ವಾತಾವರಣ, ವಾಯುಮಂಡಲ ಸ್ಥೂಲವಾಗಿ ಶುದ್ಧತೆಯ ಒಂದು ಏನು ಅವಶ್ಯಕತೆ ಇದೆಯೋ ಅದೆಲ್ಲವನ್ನು ನೀವು ಮಾಡಿದಿರಿ. ಆದರೆ ಮನಸ್ಸಿನಲ್ಲಿ ಏನಿದೆ? ಮಲಿನತೆ ಇದೆಯಾ? ಹೆಸರು, ಕೀರ್ತಿ, ಗಾಯನ, ಹೊಗಳಿಕೆ, ವಿಕಾರ, ಇಚ್ಛೆ, ಲಾಭ, ಪ್ರಮೋಷನ್ನು, ಇನ್ಕ್ರಿಮೆಂಟು, ನನ್ನನ್ನು ಗೌರವ ಕೊಡಬೇಕು ಹೇಳುವಂಥ ಒಂದು ಅಪೇಕ್ಷೆ, ಹೀಗೆ ಯಾವುದೋ ರೂಪದಲ್ಲಿ ಮಾನಸಿಕವಾಗಿ ರಾವಣನ ಜೊತೆಗೆ ನೀವು ಕನೆಕ್ಷನ್ ಅಲ್ಲಿ ಇದ್ದೀರಿ ಅಂತಂದ್ರೆ ಅಲ್ಲಿ ಮಲಿನತೆ ಇದೆ ಅಂತ ಅರ್ಥ. ಅಂತ ಮಲಿನವಾಗಿರುವಂತ ಮಗುವನ್ನ ತಾಯಿ ಮಡಿಲಲ್ಲಿ ಎತ್ಕೊಳ್ತಾರ? ಮುದ್ದು ಮುದ್ದು ಮಾಡ್ತಾರ?
ಇಲ್ಲ. ಇಲ್ಲ.
ಆಹಾರ ಕೊಡ್ತಾರ? ಶಿಕ್ಷಣ ಕೊಡ್ತಾರ? ಇಲ್ವಲ್ಲ. ಅದಕ್ಕೆ ಭಗವಂತ ಹೇಳಿದ್ರೆ ಅಪನೇಕೋ ಆತ್ಮ ಸಮಜ್ಕರ್ ಮೇರೆ ಪಾಸಾವು. ನಿಮ್ಮನ್ನು ನೀವು ಆತ್ಮ ಅಂತ ತಿಳ್ಕೊಂಡು ನನ್ನ ಹತ್ರ ಬನ್ನಿ ಅಂತಂದ್ರೆ, ನನ್ನ ಹತ್ರ ಬರಬೇಕಾದ್ರೆ ಮಾನಸಿಕವಾಗಿ ಪ್ರಪಂಚದ ಯಾವುದೇ ವಸ್ತು ವ್ಯಕ್ತಿಗಳ ಜೊತೆಗೆ ನೀವು ಜೋಡಣೆ ಆಗಬಾರದು. ವಿಶೇಷವಾಗಿ ಸ್ಥೂಲವತನದಲ್ಲಿ ಜಡವಾದ ವಸ್ತುಗಳೇ ಇರಬಹುದು, ಸೂಕ್ಷ್ಮವಾದಂಥ ವೇದಶಾಸ್ತ್ರ ಪುರಾಣಗಳು ಹೇಳಿರ್ಬೋದು, ಯಾವುದೇ ಬೇರೆ ಯಾವುದೇ ಆತ್ಮಗಳು ಹೇಳಿರುವಂಥ ವಿಷಯಗಳಿರ್ಬೋದು, ಅದು ಯಾವ ಜೊತೆನೂ ಕೂಡ ನೀನು ಮಾನಸಿಕವಾಗಿ ಜೋಡಣೆ ಆಗಬಾರದು. ಯಾಕೆ? ಆ ಒಂದು ಜೋಡಣೆ ಆಗ್ಬಿಟ್ಟು ನನ್ನ ಹತ್ರ ಬಂದಾಗ ನಾನು ಕೊಡುವಂತ ಪರಿಶುದ್ಧವಾದಂಥ ಆಹಾರದ ರುಚಿ ಅನುಭವ ನಿನಗೆ ಆಗೋದಿಲ್ಲ. ಅವಾಗ ರಾಜಯೋಗ ಮಾಡಬೇಕು ಅಂತ ನಿಮಗೆ ಅನ್ಸೋದಿಲ್ಲ. ಅದಕ್ಕಾಗಿ ಮನಸ್ಸನ್ನ ನಿರ್ಮಲ ಮಾಡು. ನನ್ನ ಜೊತೆಗೆ ಮಿಲನ ಮಾಡುವಂತ ಮೊದಲು ಆ ಮನಸ್ಸನ್ನ ರಾಜಯೋಗದಿಂದ ಸ್ವಚ್ಛ ಮಾಡುವಂತ ಪ್ರಯತ್ನವನ್ನ ಮಾಡು. ಅದಕ್ಕಾಗಿ ನನ್ನ ಎದುರುಗಡೆಗೆ ಬರಬೇಕಾದ್ರೆ ನಿನ್ನನ್ನು ನೀನು ಸ್ವಯಂ ಆಗಿ ಚೆಕ್ ಮಾಡ್ಕೊಳ್ಬೇಕು. ಮನಸ್ಸಿನಲ್ಲಿ ಯಾವುದೇ ರೀತಿ ಮಲಿನತೆ ಇಲ್ವಾ, ಕೊಳಕಿಲ್ವಾ, ಕೆಸರಿಲ್ವಾ? ಅಂದ್ರೆ ಮಲಿನತೆ ಅಂತಂದ್ರೆ ಏನು? ಮಲಿನತೆ ಅಂತಂದ್ರೆ ಏನು? ಈಗ ಪ್ರಪಂಚದ ಯಾವುದೇ ದೇಹಧಾರಿಗಳು ನಿಮ್ಮ ಮನಸ್ಸಿನಲ್ಲಿ ಬಂದಾಗ ಆ ದೇಹಧಾರಿಗಳಲ್ಲಿ ಮಲಿನತೆ ಇದೆಯೋ ಇಲ್ವೋ?
ಇದೆ.
ವಸ್ತುವಿನಲ್ಲಿ ಮಲಿನತೆ ಇದೆಯೋ ಇಲ್ವೋ?
ಇದೆ.
ಇದೆ ಅಲ್ವಾ? ಅದನ್ನ ನೀವು ಮನಸ್ಸಿನಲ್ಲಿ ಧರಿಸಿದೀರಾ ಅಂತಂದ್ರೆ ಏನಾಗ್ತದೆ? ಅದರ ಪ್ರಭಾವ ನಿಮ್ಮ ಮೇಲೆ, ಬೇರೆಯವರ ಮೇಲೆ, ವಾಯುಮಂಡಲದ ಮೇಲೆ ಬೀಳುತ್ತದೋ ಬೀಳಲ್ವೋ?
ಮಲಿನತೆ.
ಬೀಳುತ್ತೆ.
ನಿಮ್ಮಲ್ಲಿ ಕೊಳಕೆ ತರಕಾರಿ ಇದೆ, ಅದನ್ನು ಬ್ಯಾಗಲ್ಲಿ ಇಟ್ಕೊಂಡು ಹೋಗ್ತೀವಪ್ಪ ಮಾರ್ಕೆಟಿಗೆ, ಏನಾಗ್ತದೆ? ಸುವಾಸನೆ ಬರುತ್ತಲ್ವಾ?
ವಾಸನೆ ಬರುತ್ತೆ.
ವಾಸನೆ.
ಏನ್ ಮಾಡ್ಬೇಕು ಅದನ್ನ?
ಕ್ಲೀನ್ ಮಾಡಿ.
ತಕ್ಷಣ ಬಿಸಾಕ್ಬೇಕಲ್ವಾ? ಬಿಸಾಕುವಂತ ಸ್ಥಳದಲ್ಲಿ ಅದನ್ನ ಡಿಸ್ಕಾರ್ಡ್ ಮಾಡ್ಬಿಡ್ಬೇಕು, ಅದನ್ನ ಇಟ್ಕೊಳ್ಬಾರ್ದು. ಅದಕ್ಕಾಗಿ ನೋಡಿ ಆತ್ಮೀಯರೇ, ಬೆಳಿಗ್ಗೆ ಎದ್ದ ತಕ್ಷಣದಲ್ಲಿ ಅಮೃತ ವೇಳೆ ಮಾಡ್ಬಿಟ್ಟು ಮನಸ್ಸನ್ನು ಶುದ್ಧ ಮಾಡಿ ಅಂತ ಹೇಳ್ತಾರೆ ಬಾಬಾ. ಸಾಯಂಕಾಲ ಮನೆಗೆ ಬಂದ ತಕ್ಷಣ ನುಮಾಶಾಮ ಯೋಗದಲ್ಲಿ ಮನಸ್ಸನ್ನು ಶುದ್ಧ ಮಾಡಿ ಅಂತ ಹೇಳ್ತಾರೆ. ಮನೆಯಲ್ಲೂ ಕರ್ಮ ಮಾಡಬೇಕಾದ್ರೆ ಹೀಗೆ 5-5 ನಿಮಿಷ 10-10 ನಿಮಿಷಕ್ಕೆ ಕೈಕೈಯಲ್ಲೂ ಮುಖ ತೊಳ್ಕೊಳ್ತಾ ಇರ್ತೀವೋ, ಹಾಗೇನೆ ಟ್ರಾಫಿಕ್ ಕಂಟ್ರೋಲ್ ಮೂಲಕ ಮಧ್ಯೆ ಮಧ್ಯದಲ್ಲಿ ನೆನಪು ಮಾಡೋದರ ಮೂಲಕ ಏನ್ ಮಾಡಿ ಮನಸ್ಸನ್ನು ಸ್ವಚ್ಛ ಮಾಡ್ಕೊಳ್ಳಿ. ನಿರ್ಮಲ, ಅದ ಮಲದಿಂದ ಮುಕ್ತವನ್ನಾಗಿ ಮಾಡ್ಕೊಳ್ಳಿ. ಯಾವ ಕಾರಣದಿಂದ ಮಲ ಬಂತು ಅದು ಬೇಡ, ಯಾವ ಕಾರಣದಿಂದ ಧೂಳು ಬಂತು ಬೇಡ, ಸ್ವಚ್ಛ ಮಾಡ್ಕೊಳ್ಳಿ ಇದನ್ನ. ಅದಕ್ಕಾಗಿ ರಾಜಯೋಗದ ಸಮಯದಲ್ಲಿ ಎಷ್ಟು ನಿಮ್ಮ ಮನಸ್ಸು ನಿರ್ಮಲ ಮನಸ್ಸು, ನಿರ್ಮಲ ವಾಣಿ, ನಿರ್ಮಲವಾದಂಥ ಯೋಚನೆ, ನಿರ್ಮಲವಾದಂಥ ಚಿಂತನೆ ಇರತ್ತೋ ಅಷ್ಟು ನಿಮ್ಮ ಜೊತೆಯಲ್ಲಿ ಪರಮಾತ್ಮ ಇರ್ತಾರೆ. ಪರಮಾತ್ಮ ಎಲ್ಲಿರ್ತಾರೆ? ಇಲ್ಲಿ ಸ್ವಚ್ಛತೆ ಇದೆ, ಎಲ್ಲಿ ಪವಿತ್ರತೆ ಇದೆ, ಎಲ್ಲಿ ಶುದ್ಧತೆ ಇದೆ, ಅಲ್ಲಿ ಪರಮಾತ್ಮನ ನಿವಾಸ ಸ್ಥಾನವಿರ್ತದೆ. ಆತ್ಮೀಯರೇ, ಫೋಟೋದಲ್ಲಿ ಬಾಬಾ ಇರೋದಿಲ್ಲ. ಬಾಬಾ ಇರೋದೆಲ್ಲಿ? ಸ್ವಚ್ಛ ಮನಸ್ಸಿನಲ್ಲಿ, ನಿರ್ಮಲ ಮನಸ್ಸು. ಗಣೇಶನನ್ನ ಮನೆ ತರಬೇಕು ಅಂದ್ರೆ ಮನೆಯನ್ನು ಎಷ್ಟು ಸ್ವಚ್ಛ ಮಾಡ್ತೀರಾ? ಹೌದು ತಾನೇ? ಹಾಗೆ ಮನಸ್ಸನ್ನು ಕೂಡ ಸ್ವಚ್ಛ ಮಾಡಬೇಕಾಗ್ತದೆ. ಅಲ್ಲಿ ನಾನು ಸದಾ ನಿವಾಸ ಮಾಡ್ತಾ ಇರ್ತೇನೆ. ಅದಕ್ಕಾಗಿ ಚೆಕ್ ಮಾಡ್ಕೊಳ್ಳಿ. ನೀವು ರಾಜಯೋಗವನ್ನು ಮಾಡಬೇಕಾದ್ರೆ ನಿಮ್ಮ ಮನಸ್ಸು ಹೇಗಿದೆ, ನಿರ್ಮಲವಾಗಿದೆಯಾ? ಸರಿ, ನೆಕ್ಸ್ಟ್. ಓಕೆ, ಒಂದು ವೇಳೆ ಬೆಳಿಗ್ಗೆ ನೀವು ಎದ್ದಿದ್ದೀರಾ ಅಂತ ತಿಳ್ಕೊಳ್ಳಿ, ಶರೀರವನ್ನು ಸ್ವಚ್ಛ ಮಾಡಿಲ್ಲ, ಬಾತ್ರೂಮಿಗೆ ಹೋಗಿಲ್ಲ, ಹೊಟ್ಟೆಯಲ್ಲಿರುವಂಥ ಮಲವನ್ನ ಕ್ಲೀನ್ ಮಾಡಿಲ್ಲ ಅಂತ ತಿಳ್ಕೊಳ್ಳಿ, ಏನಾಗ್ತದೆ?
ಭಾರ.
ಮಧ್ಯೆ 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 ಅದು ತೊಂದರೆ ಕೊಡ್ತಾ ಇರ್ತದಲ್ವಾ? ಅದೇನೇ ನೀವು ಸ್ವಚ್ಛ ಮಾಡ್ಕೊಂಡು ಬಂದ್ರೆ ಏನಾಗಿರ್ತದೆ? ಹಗುರವಾಗಿರ್ತದಲ್ವಾ? ಆತ್ಮೀಯರೇ, ಶರೀರದ ಮಲವನ್ನ ಎಷ್ಟು ದಿನಕ್ಕೆ ಒಂದ್ಸಲ ಸ್ವಚ್ಛ ಮಾಡ್ತೀರಿ?
ಒಂದ್ ದಿನಕ್ಕೊಂದ್ಸರಿ.
ಮಿನಿಮಮ್ ಓಕೆ, ಮಿನಿಮಮ್ ಒಂದ್ಸಲ ಮಾಡ್ಲೇಬೇಕು. 2 ಸಲ 3 ಸಲನಾದ್ರೂ ಮಾಡ್ಬೋದು. ಸರಿ, ಮೂತ್ರವನ್ನ 3 ಸಲ, 4 ಸಲ, 5 ಸಲ. ಓಕೆ, ಸರಿ. ಧೂಳನ್ನ, ಶರೀರದ ಮನೆಯ ಮಲವನ್ನ ಸ್ವಚ್ಛ ಮಾಡ್ತೀವಿ, ಶರೀರದ ಒಳಗಡೆಗಿರುವಂತ ಮಲವನ್ನ ಸ್ವಚ್ಛ ಮಾಡ್ತೀವಿ, ಶರೀರದ ಹೊರಗಡೆಗಿರುವಂತ ಮಲವನ್ನ ಸ್ವಚ್ಛ ಮಾಡ್ತೀವಿ. ಹೊರಗಡೆ ವೆಹಿಕಲ್ ತಗೊಂಡು ಹೋಗ್ತೀವಿ, ಅದಕ್ಕೇನಾದ್ರೂ ಧೂಳು ಕಸ ತಾಗಿದೆ ಅದನ್ನು ಸ್ವಚ್ಛ ಮಾಡ್ತೀವಿ. ಆತ್ಮೀಯರೇ, ಹೊರಗಡೆ ಪ್ರಪಂಚಕ್ಕೆ ನೀವು ಆತ್ಮವನ್ನ ತೆಗೆದುಕೊಂಡು ಹೋಗಲ್ವಾ? ಮನಬುದ್ಧಿ ಸಂಸ್ಕಾರವನ್ನ ತೆಗೆದುಕೊಂಡು ಹೋಗಲ್ವಾ? ಹಾಗಿದ್ರೆ ಅದನ್ನು ಸ್ವಚ್ಛ ಮಾಡೋದು ಬೇಡವಾ? ಹಾಗಿದ್ರೆ ಮನಬುದ್ಧಿ ಮೇಲೆ ತಾಗಿರುವಂತ ಮಲದ ಪ್ರಭಾವ ಆತ್ಮದ ಮೇಲೆ ಬೀಳೋದಿಲ್ವಾ? ಬೇರೆಯವ್ರ ಮೇಲೂ ಕೂಡ ಅದರ ಪ್ರಭಾವ ಬೀಳುತ್ತೋ ಬೀಳಲ್ವೋ?
ಬೀಳುತ್ತೆ.
ಯಾವ ರೂಪದಲ್ಲಿ?
ಸಿಟ್ಟು, ಚಿಡ್ಚಿಡಾಪನ್, ಅಹಂಕಾರ, ದ್ವೇಷ, ಅಸೂಯೆ ನಿಮ್ಮ ಮೇಲೂ ಪ್ರಭಾವ ಬೀಳುತ್ತದೆ, ಬೇರೆಯವ್ರ ಮೇಲೂ ಬೀಳುತ್ತದೆ. ಅದಕ್ಕಾಗಿ ಭಗವಂತ ಹೇಳಿದರೆ ನಿರ್ಮಲವಾಗಿರಿ. ಇನ್ನು ಎರಡನೇ ವಿಷಯ ನಿಸ್ವಾರ್ಥ. ನೀವೇನು ಕರ್ಮವನ್ನ ಮಾಡ್ತಿರೋ ಅದು ಸ್ವ ಅರ್ಥ ಇರಬಾರ್ದು. ನನಗೆ ಮಾತ್ರ ಇದ್ರೆ ಸಾಕಪ್ಪ, ಉಳಿದ್ರಿಗೆ ಏನಾದ್ರೂ ಆಗ್ಲಿ. ಸ್ವ ಅರ್ಥ ಅಂದ್ರೆ ನನಗೆ ಅದರಿಂದ ಲಾಭವಾಗಬೇಕು, ನನಗೆ ಪ್ರಯೋಜನವಾಗಬೇಕು, ನನಗಾದ್ರೆ ಸಾಕು, ಬೇರೆಯವ್ರಿಗೆ ಏನು ಬೇಕಾದ್ರೂ ಆಗ್ಬಿಟ್ಟು ಹೋಗ್ಲಿ. ಈ ಭಾವ ನಿಮ್ಮಲ್ಲಿ ಇರಬಾರದು. ನಿಸ್ವಾರ್ಥ, ಸರ್ವರಾರ್ಥ ಇರಬೇಕು. ಶಿವಬಾಬಾ ಇವತ್ತು ಈ ಭೂಮಿಗೆ ಬಂದಿದ್ದಾರೆ, ತಮ್ಮ ಪಾತ್ರವನ್ನು ಮಾಡ್ತಿದ್ದಾರೆ. ತಮಗೋಸ್ಕರನೋ ಸರ್ವರಿಗೋಸ್ಕರನೋ?
ಸರ್ವರಿಗೋಸ್ಕರ.
ಬ್ರಹ್ಮ ಬಾಬಾ ಮಾಡ್ತಾ ಇರೋದು
ಸರ್ವರಿಗಾಗಿ.
ನಾವು ಮಾಡ್ತಾ ಇರೋದು
ನಮಗೋಸ್ಕರ.
ನಮಗೋಸ್ಕರ ಅಲ್ಲ, ನನಗೋಸ್ಕರ. ನನ್ನ ಪತಿಗೆ ಸರಿ ಮಾಡು, ನನ್ನ ಮಕ್ಳಿಗೆ ಸರಿ ಮಾಡು, ನನ್ನ ತಲೆನೋವು ಸರಿ ಮಾಡು, ನನಗೆ ಮನೆ ಕಟ್ಕೊಡು, ನನಗೆ ಇನ್ಕ್ರಿಮೆಂಟ್ ಕೊಡು. ಇದು ಸ್ವಾರ್ಥ ಅಲ್ಲದೆ ಇನ್ನೇನು ಆತ್ಮೀಯರೇ? ಬಾಬಾ ಸ್ವಾರ್ಥಿಯಾಗಿ ನನ್ನನ್ನು ನೆನಪು ಮಾಡು ಅಂತ ಹೇಳ್ತಾರೋ, ನಿಸ್ವಾರ್ಥಿಯಾಗಿ ನೆನಪು ಮಾಡು ಅಂತ ಹೇಳ್ತಾರೋ?
ಸ್ವಾರ್ಥಿ.
ಆ
ನಿಸ್ವಾರ್ಥ.
ನಿಮ್ಮ ವೈಯಕ್ತಿಕವಾದ ಯಾವ ಇಚ್ಛೆಗಳು ಅಲ್ಲಿ ಇರಕೂಡದು. ಸ್ವ ಅರ್ಥ ಅಲ್ಲ, ನಿಸ್ವಾರ್ಥ. ಅಂದ್ರೆ ನೀನು ಯಾವುದೇ ಇಚ್ಛೆ ಇಲ್ಲದೇನೆ, ಇಚ್ಛಾ ಮಾತ್ರ ಅವಿದ್ಯಾ, ಏನು ಇಚ್ಛೆ ಇಲ್ಲದೇನೆ ನೀವು ನೆನಪು ಮಾಡಿದ್ರು ಕೂಡ. ಈಗ ಪ್ರಶ್ನೆ, ನಾವೇನು ಇಚ್ಛೆ ಇಲ್ಲದೆ ನಾವು ಕರ್ಮ ಮಾಡಿದ್ರೆ ನಮ್ಗೇನು ಲಾಭ ಅಣ್ಣವ್ರೆ? ನಮ್ಗೇನು ಲಾಭ ಬಾಬಾ? ಏನು ಇಚ್ಛೆ ಇಲ್ಲದೇನೆ ಮನುಷ್ಯ ಏನು ಕರ್ಮ ಮಾಡೋದಿಲ್ವಲ್ಲ. ಲಾಭ ಇಲ್ಲದೆ ವ್ಯಾಪಾರ ಮಾಡ್ತೀರಾ?
ಇಲ್ಲ.
ಸಂಬಳ ಇಲ್ಲದೆ ಕೆಲಸ ಮಾಡ್ತೀರಾ?
ಇಲ್ಲ.
ಇಲ್ಲವಲ್ಲ. ಭಗವಂತ ಹೇಳ್ತಾರೆ, ಸ್ವಾರ್ಥ ಇಲ್ಲದೇನೆ ನೀವು ನನ್ನನ್ನು ನೆನಪು ಮಾಡಿದ್ರು ಕೂಡ ಅದರಿಂದ ನಿನ್ನ ಅಕೌಂಟಲ್ಲಿ ಜಮಾ ಆಗೇ ಆಗತ್ತೆ. ನಿನಗೇನು ಸಿಗಬೇಕು ಅದು ಸಿಕ್ಕೇ ಸಿಗ. ಇಚ್ಛೆ ಇಟ್ಕೊಂಡು ಹೀಗೇ ಆಗ್ಬೇಕು ಹಾಗೆ ಆಗ್ಬೇಕು ಅಂತ ನಿರೀಕ್ಷೆ ಇಟ್ಬಿಟ್ಟು ಕರ್ಮವನ್ನು ಮಾಡಬೇಡ. ಭಗವಂತ ಎಷ್ಟು ಸುಂದರವಾದ ಮಾತನ್ನು ಹೇಳ್ತಾರೆ ಗೊತ್ತಾ? ಭಗವಂತ ನಿಮ್ಗೆ ವಿಮಾನ ಕೊಡ್ಬೇಕು ಅಂತ ಇಷ್ಟಪಡ್ತಾರಂತೆ. ಏನು ಕೊಡ್ಬೇಕು ಅಂತ?
ವಿಮಾನ.
ಯಾವಾಗ?
ಕರ್ಮ ಮಾಡಿದಾಗ.
ನೀವೇನು ಕೇಳ್ದಿದ್ದಾಗ ವಿಮಾನ ಕೊಟ್ಬಿಟ್ಟು ವಿಮಾನದಲ್ಲಿ ಇವ್ರಿಗೆ ಹಾರಿಸೋಣ ಅಂತ. ಈ ನನ್ನ ಮಕ್ಕಳು ಸೈಕಲ್ ಕೇಳ್ತಾರಂತೆ, ಸೈಕಲ್ ಕೊಡಿ ಅಂತ. ಏನ್ ಕೇಳ್ತಾರಂತೆ? ಭಗವಂತ ಏನ್ ಹೇಳ್ತಾರೆ?
ತಥಾಸ್ತು.
ತಥಾಸ್ತು ಅಂತ ಹೇಳ್ತಾರೆ ಅಷ್ಟೇ ಅಲ್ವಾ? ಯಾಕಂದ್ರೆ ಸೈಕಲ್ ಕೇಳಿದವರು ವಿಮಾನ ಕೊಟ್ಟರೆ ಖುಷಿ ಆಗೋದೇ ಇಲ್ವಲ್ಲ ಅವನಿಗೆ. ಅಲ್ಲಿ ಸೈಕಲ್ಲೇ ಬೇಕು, ನಾನು ಕೇಳಿದ್ ಬೇಕು ನನಗೆ ಅಷ್ಟೇ. ನೋಡಿ ಆದ್ಮೇಲೆ ವೈಯಕ್ತಿಕವಾಗಿ ಒಬ್ಬರೇ ಕೂತ್ಕೊಂಡು ಯೋಚನೆ ಮಾಡಿ, ಅವತ್ತು ಇವತ್ತು ಯೋಚನೆ ಮಾಡಿ, ಬಾಬಾ ವಿಶ್ವ ಕಲ್ಯಾಣ ಕೊಡ್ತೇನೆ, 84 ಜನ್ಮ ಕೊಡ್ತೇನೆ, 5000 ವರ್ಷ ಕೊಡ್ತೇನೆ ಅಂತ ಬೇಡ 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 ಬೇಡ, ಇವತ್ತಿಂದ ಈಗಿನ ತಲೆನೋವು ಕಡಿಮೆ ಮಾಡು, ಈ ಕೆಲಸ ಮಾಡಿಕೊಡು, ನಾನು ಹೇಳ್ದಂಗೆ ಆಗ್ಬೇಕು, ನಾನು ಇವತ್ತಿಗೆ ಮಾತ್ರ ಗಮನವನ್ನ ಕೊಡ್ತೀವಿ ಹೊರತು ಬೀಹದ್ದಿನಲ್ಲಿ ಭವಿಷ್ಯದ ಬಗ್ಗೆ ಸರ್ವರ ಪ್ರತಿ ಯೋಚನೆಯನ್ನು ನಾವು ಮಾಡೋದಿಲ್ಲ. ಅದಕ್ಕಾಗಿ ನಮ್ಮದು ಯೋಗದ ಲೇವಲ್ಲು ಕೂಡ ಹಾಗೆ ಇರ್ತದೆ, ಅನುಭವನೂ ಕೂಡ ಹಾಗೆ ಇರ್ತದೆ. ಅದಕ್ಕಾಗಿ ನಿಸ್ವಾರ್ಥ ಇರಬೇಕು, ಸ್ವಾರ್ಥ ಇರಬೇಕು.
ನಿಸ್ವಾರ್ಥ ಇರಬೇಕು.
ನಿಸ್ವಾರ್ಥ. ಆ ನಿಸ್ವಾರ್ಥತೆಯಲ್ಲೂ ಕೂಡ ಆತ್ಮದ ಶುದ್ಧತೆ, ಆತ್ಮದ ಸ್ವಚ್ಛತೆ, ಆತ್ಮದ ಪರಿವರ್ತನೆ ಮಾಡಿದ್ರೆ ಅದಕ್ಕೆ ನಿಸ್ವಾರ್ಥ ಅಂತಾನೆ ಹೇಳ್ತಾರೆ, ಸ್ವಾರ್ಥ ಅಂತ ಹೇಳೋದಿಲ್ಲ. ಯಾಕೆ? ಯಾವಾಗ ನೀವು ಆತ್ಮದ ಸ್ವಚ್ಛತೆ ಮಾಡ್ಬೇಕು ಅಂದ್ರೆ ಏನ್ ಮಾಡ್ಬೇಕು ಹೇಳಿ ನೋಡೋಣ. ಆತ್ಮದ ಸ್ವಚ್ಛತೆ ಮಾಡ್ಬೇಕು ಅಂದ್ರೆ ಏನ್ ಮಾಡ್ಬೇಕು?
ಮನಸ್ಸು ಬುದ್ಧಿನ ಸ್ವಚ್ಛ ಮಾಡ್ಕೊಳ್ಳಿ.
ಪರಮಾತ್ಮ ಬೇಕೇ ಬೇಕಲ್ವಾ?
ಹೌದೌದು.
ಆತ್ಮ ಮನ ಬುದ್ಧಿ ಸಂಸ್ಕಾರ ಸ್ವಚ್ಛ ಮಾಡ್ಲಿಕ್ಕೆ ಪರಮಾತ್ಮ ಬೇಕೇ ಬೇಕು. ಸರಿ, ನೀವು ದಾರಿಯಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀರಿ, ಕೈಯಲ್ಲಿ ಒಂದು ಲ್ಯಾಟಿನ್ ಹಿಡ್ಕೊಂಡು ಹೋಗ್ತಿದ್ದೀರಿ.
ಹೌದು.
ಓಕೆ, ನಿಮ್ಗೆ ಬೆಳಕು ಬೇಕು, ಒಪ್ಕೊಳ್ಳೋಣ. ಆದ ಆ ಬೆಳಕು ನಿಮ್ಮ ಜೊತೆಲಿರಿಗೂ ಕೂಡ ಬೆಳಕು ಸಿಗತ್ತಲ್ವಾ? ಅವ್ರಿಗೇನು ಕತ್ಲೆ ಅಂತೂ ಆಗೋದಿಲ್ಲ ತಾನೇ? ನೀವು ಮನಸ್ಸಲ್ಲಿ ಭಗವಂತನನ್ನು ಇಟ್ಕೊಂಡಿದ್ದೀರಾ ಅಂತಂದ್ರೆ ಆ ಶಕ್ತಿ, ಆ ಶಾಂತಿ ಅನುಭವ ಬೇರೆಯವ್ರಿಗೂ ಆಗುತ್ತೋ ಆಗಲ್ವೋ?
ಆಗುತ್ತೆ.
ಶೂರ್.
ನೀವು ಭಗವಂತ ನೆನಪು ಮಾಡಿದಾಗ, ಆತ್ಮನಾಗಿ ನೆನಪು ಮಾಡಿದಾಗ ಭಗವಂತನ ಹತ್ರ ಏನ್ ಕೇಳ್ತೀರಾ ಹೇಳಿ ನೋಡೋಣ.
ಆಗುತ್ತೆ.
ನೀವು ಆತ್ಮನಾಗಿ ಭಗವಂತನ ಹತ್ರ ಏನ್ ಕೇಳ್ತೀರಿ?
ವಿಶ್ವದ ಪ್ರತಿ.
ಸರ್ವೇ ಜನ ಸುಖವೋ ಭವಂತು.
ವಿಶ್ವಕ್ಕಲ್ಲ, ನೀವು ಆತ್ಮನಾಗಿ ನೀವು ಒಬ್ಬರೇ ಆಗ್ಬಿಟ್ಟು ಕೂತ್ಕೊಂಡು, ನನಗೆ ನಾನು ಒಬ್ಬನೇ ವೈಯಕ್ತಿಕವಾಗಿ ಕೂತ್ಕೊಂಡಾಗ ಭಗವಂತನ ಹತ್ರ ಕೇಳೋದೇನು?
ಸುಖ, ಶಾಂತಿ, ನೆಮ್ಮದಿ, ಆನಂದ.
ಅದೇ ತಾನೇ ಕೇಳ್ತಾರೆ, ಒರಿಜಿನಲ್ ಫಾರ್ಮ್ ಅನ್ನ ತಾನೇ ಕೇಳ್ತೀರಿ. ಅದೇ ಶರೀರ ಆಗ್ಬಿಟ್ಟು ಕೂತ್ಕೊಂಡಾಗ
ನಾನು ನನ್ನದು ನನಗೆ ಬೇಕಾದ
ಹಣ ಕೊಡಿ ಅಂತ ಹೇಳ್ತೀವಿ, ವಸ್ತು ಕೊಡಿ ಅಂತ ಹೇಳ್ತೀವಿ, ಲಾಭ ಕೊಡು ಅಂತ ಹೇಳ್ತೀವಿ ಅಲ್ವಾ? ಅದಕ್ಕೆ ಕಂಪ್ಯಾರಿಸನ್ ಮಾಡಿದಾಗ ಆತ್ಮವಾಗಿ ಕೂತ್ಕೊಂಡಾಗ ನೀವು ಕೇಳ್ತಿರೋದು ಶಾಂತಿಯನ್ನ ತಾನೇ. ಆ ಶಾಂತಿ ಎಲ್ಲಿಂದ ಬರ್ತದೆ?
ಭಗವಂತ.
ಭಗವಂತನ.
ಪರಮಧಾಮದಿಂದ ಬರ್ತದೆ, ಹೌದಾ? ನಿಮ್ಮವರೆಗೆ ಬರಬೇಕು ಅಂದ್ರೆ ಅಷ್ಟು ವಾಯುಮಂಡಲ ಪಾಸ್ ಆಗ್ಬಿಟ್ಟು ಬರಬೇಕು ಅಂತ ನನಗ ಆವಾಗ ಅಷ್ಟು ವಾಯುಮಂಡಲ ಶುದ್ಧವಾಗ್ಲಿಕ್ಕೆ ನೀವು ಕಾರಣೀಕರ್ತರಾಗ್ತಿರೋ ಆಗಲ್ವೋ?
ಹೌದು.
ಆಗುತ್ತೆ.
ಆಗ್ತಿರ್ ತಾನೆ? ಅವಾಗ ಅದ್ರಲ್ಲಿ ಏನು ಮಲಿನತೆ ಇಲ್ವಲ್ಲ.
ಅದರಲ್ಲಿ ಏನು ಅಶುದ್ಧತೆ ಇಲ್ವಲ್ಲ, ನೀವು ಆತ್ಮವಾಗಿ ಮೂಲವಾಗಿ ತಾನೇ ತಗೊಳ್ತಾ ಇದ್ದೀರಿ.
ಇಲ್ಲ.
ಅದಕ್ಕಾಗಿ ಬಾಬಾ ಹೇಳ್ತಾರೆ ಸ್ವ ಅರ್ಥ, ಆತ್ಮದ ಅರ್ಥಕ್ಕೋಸ್ಕರ ನೀವು ತಗೊಳ್ಳೋದ್ರಲ್ಲಿ ಏನು ತಪ್ಪಿಲ್ಲ. ಆದರೆ ಬೇಹದ್ದಿನಲ್ಲಿ ವಿಶ್ವಕ್ಕೋಸ್ಕರ ಸರ್ವರಿಗೋಸ್ಕರ ನೀವು ತಗೊಂಡಾಗ ಅದರ ಲಾಭ ಜಾಸ್ತಿ. ಬೆಳಕು ಕೊಡೋದು ಕೊಡ್ತೀವಿ, ಪೂರ್ತಿ ವಿಶ್ವಕ್ಕೆ ಕೊಡೋಣಲ್ಲ ಅಲ್ವಾ?
ಹೌದು.
ಬಲ್ಬ್ ಹಾಕೋದು ಹಾಕ್ತೀವಿ, 0 ವ್ಯಾಟ್ಸಿಂದ ಹಾಕೋಣ, ಹೆಲೋಜನ್ ಹಾಕೋಣ?
ಹ್ಯಾಲೋಜನ್ ಹಾಕ್ಬಿಟ್ರೆ ನಮಗೂ
0 ವ್ಯಾಟ್ಸ್ ಹಾಕಿದ್ರೆ ನಿಮ್ಗೆ ಮಾತ್ರ ಸಿಗ್ತದೆ. ಹೆಲೋಜನ್ ಹಾಕಿದ್ರೆ
ಎಲ್ರಿಗೂ ಸಿಗುತ್ತೆ.
ನಿಮಗೂ ಸಿಗ್ತದೆ, ಊರ್ನವ್ರಿಗೂ ಸಿಗ್ತದೆ. ಊರ್ನವ್ರಿಗೂ ಬೆಳಕಿನ ಅವಶ್ಯಕತೆ ಇದೆ. ಅವಾಗ ಯಾವ್ದು ಉತ್ತಮ?
ಹ್ಯಾಲೋಜನ್ ಬಲ್ಬ್.
ಹೆಲೋಜನ್. ಅಂದ್ರೆ ಸಾಧ್ಯವಾದಷ್ಟು ವಿಶ್ವದ ಪ್ರತಿ ಸರ್ವರ ಪ್ರತಿನೇ ನಮ್ಮ ಉದ್ದೇಶ ಹೇಳುವಂಥದ್ದು ಇರಲಿ. ಆದರೆ ಶಾರೀರಿಕವಾದ ಇಚ್ಛೆಗಳಿಗಿಂತ ಆತ್ಮೀಯರೇ ಆದಷ್ಟು ಏನಿರಲಿ ಆತ್ಮದ ಉದ್ಧಾರ, ಆತ್ಮದ ಸ್ವಚ್ಛದ ಕಡೆಗಿರ್ಲಿ. ಅಂದ್ರೆ ಭಗವಂತ ಹೇಳ್ತಾ ಇರೋದು ಒಂದೇ ಮಾತು, ನಿಮ್ಗೆ ಚೆನ್ನಾಗಿ ರಾಜಯೋಗದ ಅನುಭೂತಿ ಆಗ್ಬೇಕು ಅಂತಂದ್ರೆ ನೀವೇಗಿರ್ಬೇಕು? ನಿರ್ಮಲ ನಿಸ್ವಾರ್ಥ. ಮೊದಲು ಯಾವುದೇ ಕರ್ಮವನ್ನ ಮಾಡ್ಬೇಕಾದ್ರೆ ವಸ್ತುವನ್ನ ಸಾಧನವನ್ನ ಸ್ವಚ್ಛ ಮಾಡ್ಕೊಳ್ತೀವಲ್ವಾ, ಹಾಗೆ ಮನಸ್ಸನ್ನು ಕೂಡ ಮೊದಲು ಸ್ವಚ್ಛ ಮಾಡ್ಕೊಳ್ಳಿ. ಸ್ವಚ್ಛ ಮಾಡಿ ಭಗವಂತನ ಎದುರುಗಡೆ ಹೋದಾಗ ನಿಮ್ಮ ವೈಯಕ್ತಿಕವಾದಂಥ ಇಚ್ಛೆಗಳು ಇರಕೂಡದು. ಸರಿ, ನಾನು ಲಕ್ಷ್ಮೀನಾರಾಯಣ ಆಗ್ಬೇಕು, ಸ್ವಾರ್ಥನೋ ನಿಸ್ವಾರ್ಥನೋ?
ಸ್ವಾರ್ಥ.
ನಾನು ದೇವತೆ ಆಗ್ಬೇಕು, ಸ್ವಾರ್ಥನೋ ನಿಸ್ವಾರ್ಥನೋ?
ಸ್ವಾರ್ಥ.
ನಮ್ಮ ಝೂಮ್ ಹೆಚ್ಚಿಗೆ ಆತ್ಮಗಳು ಬರಬೇಕು, ಸ್ವಾರ್ಥನೋ ನಿಸ್ವಾರ್ಥನೋ?
ಸ್ವಾರ್ಥ.
ನಮ್ಮ ಕ್ಲಾಸ್ ತುಂಬಾ ಜನ ಕೇಳಬೇಕು, ಸ್ವಾರ್ಥನೋ ನಿಸ್ವಾರ್ಥನೋ?
ಸ್ವಾರ್ಥ.
ಆ?
ಸ್ವಾರ್ಥ.
ನಾನು ಅಂತ ಬಂತಲ್ಲ ಅಲ್ಲಿ. ನಿಸ್ವಾರ್ಥ ಯಾವುದು? ಭಗವಂತನ ಶಕ್ತಿ ಎಲ್ಲರಿಗೂ ಸಿಗಬೇಕು, ಅಲ್ಲಿ ನಾನಿರಬಾರ್ದು. ಇದ್ಯಾವುದು?
ನಿಸ್ವಾರ್ಥ.
ನಿಸ್ವಾರ್ಥ.
ಸರಿ, ಈಗ ಪ್ರಶ್ನೆ, ಸಂಪೂರ್ಣ ನಿಸ್ವಾರ್ಥ ಯಾವುದು?
ನಾನಿಲ್ವೇ ಇಲ್ಲ.
ಮತ್ತೆ ಯಾರು ಇರ್ಬೇಕಲ್ಲಿ?
ಪರಮಾತ್ಮ.
ಪರಮಾತ್ಮ ಇದ್ದರೆ ನೀವಿಲ್ದೇನೆ ಭಗವಂತ ಏನಾದ್ರು ಕೊಡ್ಲಿಕ್ಕಾಗತ್ತಾ?
ಆತ್ಮ
ಮುಂದೆ ಇರ್ಬೇಕು.
ಆ?
ಪರಮಾತ್ಮನ ಮುಂದೆ ಇರ್ಬೇಕು.
ಇರ್ಬೇಕು.
ಮುಂದೆ ಇರ್ಬೇಕಾ ಹಿಂದೆ ಇರ್ಬೇಕಾ?
ನಾವ್ ಹಿಂದೆ.
ಮುಂದೆ ಇರ್ಬೇಕು.
ಪರಮಾತ್ಮನ್ ಮಡಿಲಲ್ಲಿ ಇರ್ಬೇಕು.
ಯಾರ ಮಡಿಲಲ್ಲಿ ಯಾರು ಇರ್ಬೇಕು?
ಪರಮಾತ್ಮನ್ ಮಡಿಲಲ್ಲಿ ನಾವಿರ್ಬೇಕು, ಆತ್ಮ.
ಪರಮಾತ್ಮನ ಮಡಿಲಲ್ಲಿ ಇದ್ರೆ ನೀವು ಮಾತ್ರ ಅನುಭವ ಮಾಡ್ತಿದ್ದೀರಿ, ಬೇರೆಯವ್ರ ಕತೆ ಏನು? ಅವ್ರ ಮಡಿಲಲ್ಲಿ ಇದ್ರೆ ನೀವು ಮಾತ್ರ ಅನುಭವ ಮಾಡ್ತಿದ್ದೀರಲ್ಲ.
ಅದ್ ಹಂಗೆ ಎಲ್ರಿಗೂ ಹೋಗುತ್ತೆ.
ಸಂಪೂರ್ಣ ನಿಸ್ವಾರ್ಥತೆಯ ಪರಿಭಾಷೆ ಏನು ನೋಡಿ, ನೀವು ಸಂಕಲ್ಪ ಮಾಡ್ಬೇಕಲ್ಲ ಪೂರ್ತಿ ವಿಶ್ವಕ್ಕೆ ಹೋಗ್ಲಿ ಅಂತ, ಅವಾಗ್ಲೇ ತಾನೇ ಆಗ್ತದೆ. ನೀವು ಮಡಿಲಲ್ಲಿ ಕೂತ್ಕೊಳ್ಳಿ, ಅದು ವಿಶ್ವವನ್ನು ನೋಡ್ತಾ ಇರ್ಬೇಕಲ್ಲ.
ಬಾಪ್.
ಸಮಾನ ಆಗೋದು.
ನಾನ್ ಪರಮಾತ್ಮನ ಮುಂದೆ ಇಟ್ಟಾಗ ಪರಮಾತ್ಮ ನನ್ನನ್ನು ಮುಂದೆ
ಸಮಾನ ಆಗೋದು.
ಸರಿ, ಬಾಬ್ ಸಮಾನ ಅಂದ್ರೆ, ಬಾಬ್ ಸಮಾನ ಅಂದ್ರೆ ಏನು?
ನಿಮಿತ್ತವಾಗಿರೋದು.
ನಿಮಿತ್ತವಾಗಿರೋದು, ಸರಿ. ನಿಸ್ವಾರ್ಥ ಅಂದ್ರೆ ಏನು ಗೊತ್ತಾ ಆತ್ಮೀಯರೇ? ಸಂಪೂರ್ಣ ನಿಸ್ವಾರ್ಥ ಅಂದ್ರೆ ಪರಮಾತ್ಮ ಅವರ ಮನಸ್ಸಿನಿಂದ, ಅವರ ಬುದ್ಧಿಯಿಂದ, ಅವರ ಶರೀರದಿಂದ ಅವರಿಗೆ ಬೇಕಾಗಿರುವಂತ ರೀತಿಯಲ್ಲಿ ಅವನು ಕಾರ್ಯವನ್ನು ಮಾಡ್ತಾ ಇದ್ದಾನೆ. ಏನ್ ಹೇಳಿ? ಪರಮಾತ್ಮ ಅವರ ಮನಸ್ಸಿನಿಂದ, ಅವರ ಬುದ್ಧಿಯಿಂದ, ಅವನ ಶರೀರದಿಂದ ಅವನಿಗೆ ಬೇಕಾಗಿರುವಂತ ರೀತಿಯಲ್ಲಿ ಅವನ ಕಾರ್ಯವನ್ನ ಅವನು
ಮಾಡ್ತಾನೆ.
ಹಂಗಂದ್ರೆ ಭಗವಂತನಿಗೆ ಅವನ ಶರೀರ ಇದೆಯಾ? ಮತ್ತೆ ಭಗವಂತ, ಹಾ, ಈ ಶರೀರ ಯಾರ್ದು?
ನಮ್ ಶರೀರ.
ನಂದ?
ಅಲ್ಲ.
ಭಗವಂತಂದಲ್ವಾ? ಭಗವಂತ ಬಂದಿದ್ರೆ ಅವನ ಕೆಲಸ ಅವ್ನು ಮಾಡ್ತಿದ್ದಾರೆ. ಅವನ ಪಕ್ಕದಲ್ಲೂ ನೀವು ಕುತ್ಕೊಳ್ಬೇಡಿ, ನೀವು ಕುತ್ಕೊಳ್ಬಾರ್ದು. ನೀವು ಸಂಪೂರ್ಣವಾಗಿ ಬಿಟ್ಬಿಟ್ಟು ನೀವೆಲ್ಲ ಕುತ್ಕೊಳ್ಬೇಕು?
ಪರಂಧಾಮ.
ಪರಂಧಾಮಕ್ಕೆ ಆರಾಮಾಗಿ ಕುತ್ಕೊಳ್ಳಿ ನೀವು. ನೀವೇನ್ ನೋಡ್ಬೇಕಂದ್ರೆ ಅಲ್ಲಿ ಕುತ್ಕೊಂಡ್ಬಿಟ್ಟು ಬಾಬಾ ಈ ಶರೀರದಲ್ಲಿ ಬಂದಿದ್ದಾರೆ, ಅವ್ರ ಮನಬುದ್ಧಿಯ ಮೂಲಕ ಅವನ ಶರೀರದ ಮೂಲಕ ಯಾರಿಗೇನು ಕೊಡ್ಬೇಕು ಅವ್ನು ಕೊಡ್ತಾ ಇದ್ದಾರೆ. ಸರಿ, ಅವ್ರು ಅವ್ರ ಶರೀರದ ಮೂಲಕ ಕೊಡ್ತಾ ಇದ್ದಾಗ ನಿಮ್ಗೇನ್ ಅನುಭವ ಆಗ್ತಾ ಇರ್ತದೆ?
ಅವ್ರು ಕೊಡುವಂತ
ಪರಂಧಾಮದಲ್ಲಿ ಆತ್ಮ ಸಹಜ ಗುಣಗಳು ಅನುಭವ ಆಗ್ತದೆ.
ಗುಣಗಳ ಮಾತ್ರ ಅನುಭವ ಆಗತ್ತೆ ಹೊರತು ಎಲ್ಲಿ ಕೊಡ್ತಿದ್ದಾರೆ, ಯಾವಾಗ ಕೊಡ್ತಿದ್ದಾರೆ, ಎಷ್ಟು ಕೊಡ್ತಿದ್ದಾರೆ, ಹೇಗೆ ಕೊಡ್ತಿದ್ದಾರೆ ಅದು ನಿಮಗೆ ಬೇಡ. ಅಲ್ಲಿ ಆತ್ಮೀಯರೇ ನಾನು ನಿಮಿತ್ತ ಸಾಧನ ಹೇಳುವಂತ ಭಾವನೂ ಕೂಡ ಇರೋದಿಲ್ಲ, ನಾನು ಇರೋದೇ ಇಲ್ಲ. ಅಂದ್ರೆ ಬಾಪ್ ಸಮಾನ ಸ್ಥಿತಿ ಅಂತಂದ್ರೆ ಅಲ್ಲಿ ತಂದೆ ಮಾತ್ರ ಇರಬೇಕು, ಸಂಪೂರ್ಣ ಕರ್ಮವನ್ನ ತಂದೆ ಮಾತ್ರ ಮಾಡಬೇಕು. ಅಲ್ಲಿ ನಾನು ಕಿಂಚಿತ್ ಸ್ವಲ್ಪನೂ ಕೂಡ ನಾನು ಕರ್ಮದ ವಿಷಯದಲ್ಲಿ ನಾನು ಇರಕೂಡದು. ಸರಿ, ಕರ್ಮದ ಫಲವನ್ನು ಕೂಡ ಸಮ ಪರ್ಸಂಟೇಜ್ ಅಲ್ಲಿ ಅನುಭವ ಮಾಡಬೇಕೇ ಹೊರತು ಅವನ ಪಕ್ಕದಲ್ಲಾಗ್ಲಿ, ಅವನ ಮಡಿಲಲ್ಲಾಗ್ಲಿ, ಅವನ ಎದುರುಗಡೆಗಾಗ್ಲಿ, ಅವನ ಹಿಂದೆ ಆಗ್ಲಿ ಎಲ್ಲೂ ಕೂಡ ನಾನು ಇರಬೇಕು, ಇರಬಾರದು?
ಇರಬಾರ್ದು.
ಇರಬಾರದು. ಅವನ ಕಾರ್ಯದಲ್ಲಿ ನಾನು ಮಧ್ಯದಲ್ಲಿ ಅಡೆತಡೆ ಬರಬಾರದು. ಅದಕ್ಕೆ ನಿಸ್ವಾರ್ಥ ಅಂತಂದ್ರೆ ನಂದೇನು ಡಿಮಾಂಡೇ ಇಲ್ಲಪ್ಪ. ಈವನ್ ವಿಶ್ವ ಕಲ್ಯಾಣ ಮಾಡುವಂತನೂ ಬಾಬನಿಗೆ ಏನ್ ಮಾಡಬಾರ್ದು, ನಾವು ಹೇಳಬಾರ್ದು.
ಡಿಮ್ಯಾಂಡ್ ಕೊಡೋಂಗಿಲ್ಲ,
ನಿನ್ನ ಇಷ್ಟ ಏನಾದ್ರು ಮಾಡ್ಕೊಳ್ಳೋ, ಸರ್ವಶಕ್ತಿಯನ್ನು ಕೊಡುವಂತನೂ ಕೇಳೋದಿಲ್ಲ. ಓಕೆ, ನಾವೇನ್ ಕೇಳ್ತೀವಿ, ನನ್ನನ್ನು ಉಪಯೋಗ ಮಾಡ್ಕೊ ಅಷ್ಟೇ, ಈ ಶರೀರ ಉಪಯೋಗ ಮಾಡ್ಕೊ. ಮಾಡ್ತಾ ಇರೋದು ನನಗೇನಾಗ್ಬೇಕು?
ಅನುಭವ.
ಅರಿವಾಗ್ಬೇಕು, ನನಗೆ ಗೊತ್ತಾಗ್ಬೇಕು. ಅದನ್ನೇ ಬಾಬಾ ಮೊನ್ನೆ ಭಾನುವಾರದ ಮೊದಲು ಹೇಳಿದ್ದು, ಅನುಭವಿ ಮೂರ್ತಿಗಳಾಗಿ. ಭಗವಂತನ ಸಪ್ತಗುಣಗಳ ಅನುಭವ ಆಗ್ತಾ ಇದ್ರೆ ಬಾಬಾ ಉಪಯೋಗ ಮಾಡ್ತಿದ್ದಾರೆ ಅಂತ ಅಷ್ಟೇ. ಅಷ್ಟು ಗೊತ್ತಾದ್ರೆ ಸಾಕು. ನಾನು ಎಂದೂ ಕೂಡ ಈ ವಿಷಯ, ಈ ವಿಷಯ, ಈ ವಿಚಾರ ಅಂತ ಹೇಳಬಾರ್ದು.
ಇವನ್ ಬಾಬಾ ಏನ್ ಹೇಳ್ತಾರೆ ಗೊತ್ತಾ? ನೀವು ಬ್ರಾಹ್ಮಣರಾದಾಗ ಬೇರೆ ಬೇರೆ ಆತ್ಮಗಳು ಫೋನನ್ನ ಮಾಡ್ತಾರೆ, ಅಣ್ಣವರೇ ಅಕ್ಕವರೇ ನಮ್ಮ ಬಗ್ಗೆ ಸೇವೆಯನ್ನ ಮಾಡಿ, ನಮ್ಮ ಬಗ್ಗೆ ಬಾಬನಿಗೆ ಹೇಳಿ ಅಂತ ಹೇಳ್ತಾರೆ. ಹೇಳಿ ಹೇಳಿ ಆದ್ಮೇಲೆ ಆ ಆತ್ಮವನ್ನ, ಆ ಶರೀರವನ್ನ, ಆ ವಿಷಯವನ್ನ ಇಮರ್ಜ್ ಮಾಡ್ಕೊಳ್ಳೋದು ಬೇಡ, ನೀವು ಶಕ್ತಿ ಕೊಡೋದು ಬೇಡ. ಅಷ್ಟು ಹೇಳಿಬಿಟ್ಟು ಮನಸ್ಸನ್ನ ಭಗವಂತನ ಕೈಲಿ ಕೊಡಿ. ಮನಸ್ಸನ್ನ ಭಗವಂತನ ಕೈಲಿ ಕೊಟ್ಟಾಗ ಭಗವಂತನ ಶಕ್ತಿ ಪ್ರವಾಹ ಆಗ್ತಿದೆ ಅಂತ ನೀವು ಚೆಕ್ ಮಾಡಿ ಸಾಕಷ್ಟೆ. ನೀವು ಆ ಪೇಷಂಟ್ ಇಮರ್ಜ್ ಮಾಡಿ, ಹಾಸ್ಪಿಟಲ್ ಇಮರ್ಜ್ ಮಾಡಿ ಅವರಿಗೆ ಸಕಾಶ ಕೊಡಬೇಕು ಅಂತಂದ್ರೆ ನಿಮ್ಮ ಮನಸ್ಸು ಬುದ್ಧಿ ಅದರ ಕಡೆ ಹೋಗ್ಬಿಡ್ತದೆ. ಅನುಭವ ಆಗ್ತಾ ಇದೆ ಅಂತಂದ್ರೆ ಆ ಆತ್ಮಗಳಿಗೆ ಭಗವಂತ ಶಕ್ತಿಯನ್ನ ನಿಮ್ಮ ಮೂಲಕ ಏನು ಮಾಡ್ತಾ ಇದ್ದಾರೆ?
ತುಂಬ್ತಾ ಇದ್ದಾರೆ.
ಕೊಡ್ತಾ ಇದ್ದಾರೆ. ಅಂದ್ರೆ ನಿಸ್ವಾರ್ಥ ಅಂತಂದ್ರೆ ಪರಮಾತ್ಮ ತನ್ನ ಕಾರ್ಯ ಪಾತ್ರ ಕರ್ತವ್ಯವನ್ನ ಮಾಡಬೇಕಾದ್ರೂ ಕೂಡ ನಾನು ಅಲ್ಲಿ ಇರಬೇಕು ಹೇಳುವಂತ ಇಚ್ಛೆ, ಸ್ವ ಅರ್ಥನು ಕೂಡ ಇರಕೂಡದು. ಅಷ್ಟು ಭಗವಂತನ ಮೇಲೆ ನಂಬಿಕೆ, ವಿಶ್ವಾಸ, ನಿಶ್ಚಯ, ಅಚಲತೆ ಇರಬೇಕಾಗ್ತದೆ. ಅದಕ್ಕಾಗಿ ಬಾಬಾ ಹೇಳ್ತಾರೆ, ಯಾವ ಮಗು ಇಷ್ಟು ನಿರ್ಮಲವಾಗಿದೆಯೋ, ಇಷ್ಟು ನಿಸ್ವಾರ್ಥವಾಗಿದೆಯೋ ಅವರನ್ನ ನಾನು ಪುನಃ ಪುನಃ ಏನ್ ಮಾಡ್ತೇನೆ, ಉಪಯೋಗ ಮಾಡ್ಕೊಳ್ತೇನೆ. ಅವರ ಸ್ಥಿತಿ ಸದಾಕಾಲ ಹೇಗಿರ್ತದೆ?
ನಿರ್ಮಲ.
ಆನಂದ.
ಏರುವ ಕಲೆನೋ ಇಳಿಯುವ ಕಲೆನೋ?
ಏರುವ
ಏರು.
ಏರುವ ಕಲೆ.
ಯಾವ ಕಲೆ?
ಏರುವ.
ಏರು.
ಏರುವ ಕಲೆ.
ಹಾರುವ ಕಲೆ ಅಂತ ಹೇಳ್ತಾರೆ ಬಾಬಾ. ಏನ್ ಹೇಳಿ?
ಹಾರುವ.
ಹಾರ್ತಾ ಆಡ್ತಾರ ಅವರು, ಕೆಳಗಡೆ ಬರೋದೇ ಇಲ್ಲ. ಹಾರುವ ಕಲೆಯಿಂದ ಅವ್ರು ಯಾವಾಗ್ಲೂ ಎಲ್ಲಿರ್ತಾರೆ?
ಪರಂಧಾಮದಲ್ಲಿ.
ಪರಂಧಾಮದ.
ಅವ್ರನ್ನ ಇರ್ತಾರೆ. ನೀನೇನಾದ್ರು ಮಾಡ್ಕೊ, ಓಕೆ, ಏನಾದ್ರೂ ಮಾಡ್ಕೊ ಅಂತ ಕೆಳಗಡೆ ಬಿಟ್ಬಿಟ್ಟು ನಿದ್ರೆ ಮಾಡೋದಲ್ಲ, ಹಾ, ಗೊತ್ತಿರ್ಲಿ. ಅದ ಹಗುರತೆಯ ಅನುಭವ ನಿರಂತರವಾಗಿ ನಿಮ್ಗೆ ಏನಾಗ್ತಾ ಇರ್ಬೇಕು, ಆಗ್ತಾ ಇರ್ಬೇಕು. ಅದಕ್ಕಾಗಿ ಬಾಬಾರವರ ಯೋಗದ ಅನುಭೂತಿ ಆಗ್ಬೇಕು ಅಂತಂದ್ರೆ ಈ ಎಲ್ಲ ನಿಯಮಗಳನ್ನ ನಾವು ನಿಧಾನವಾಗಿ ನಮ್ಮ ಜೀವನದಲ್ಲಿ ಧಾರಣೆ ಮಾಡ್ತಾ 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 ಹೋದಾಗ, ಸಾಧನೆ ಮಾಡಿದಾಗ ನಮ್ಮ ಯೋಗದ ಸ್ಥಿತಿ ಏನಾಗುತ್ತೆ ಆತ್ಮೀಯರೇ?
ಮಾಡ್ತಾ
ಹಾರುವ ಕಲೆ.
ವೃದ್ಧಿ ಆಗ್ತಾ ಹೋಗ್ತದೆ. ನಿಧಾನವಾಗಿ ಅದನ್ನು ತರಬೇಕು. ಸುಮ್ಮನೆ ನಾನು ನಿರ್ಮಲ ಆತ್ಮ, ನಿರ್ಮಲ ಆತ್ಮ, ನಿರ್ಮಲ ಆತ್ಮ ಅಂತ ಹೇಳಿದ್ರೆ ಆಗೋದಿಲ್ಲ. ಆ ಸಮಯದಲ್ಲಿ ಅಟ್ಲೀಸ್ಟ್ ಏನಾಗ್ಬೇಕು, ಮನಸ್ಸನ್ನು ಯಾವ್ದ್ರ ಜೊತೆನೂ ಕೂಡ ಜೋಡಣೆ ಮಾಡಬೇಡಿ. ಸಂಪೂರ್ಣ ಸಮಯವನ್ನ ಯಾರಿಗೆ ಒಪ್ಪಿಸಬೇಕು?
ಪರಮಾತ್ಮ.
ನಿರ್ಮಲ ಭಾವ, ನಿರ್ಮಲ ಚಿತ್ತ, ನಿರ್ಮಲ ವಾಣಿ, ನಿರ್ಮಲ ಮನಸ್ಸು ಅಲ್ವಾ? ನನ್ನಿಂದ ಆ ಕೊಳೆತನ ಹೇಳುವಂಥದ್ದು ಹೊರಗಡೆ ಹೋಗ್ಬಾರ್ದು. ಆದ್ಮೇಲೆ ಪ್ರಪಂಚದಲ್ಲಿ ಎಷ್ಟೇ ಕೊಳೆ ಇದ್ರೂ ಕೂಡ ನಿಮ್ಗೆ ತಾಗೋದು ಯಾವಾಗ?
ಅದ್ರ ಕಾಂಟ್ಯಾಕ್ಟ್ ಹೋದ್ರು, ಕಾಂಟ್ಯಾಕ್ಟ್ ಆದ.
ಮುಟ್ಟಿಸ್ಕೊಂಡಾಗ, ಟಚ್ ಮಾಡಿದಾಗ.
ಅನುಭವ ಆದ.
ವಿಶೇಷವಾಗಿ ನಿಮ್ಮ ಮನಸ್ಸು ಹೇಳುವಂತ ಸಾಧನ ಅಥವಾ ಯಾವುದೇ ಒಂದು ಸಾಧನದ ಜೊತೆ ಜೋಡಣೆ ಮಾಡಿದಾಗ, ಹೌದಾ?
ಹೌದು.
ಓಕೆ, ಹಾಸ್ಪಿಟಲ್ಲಿ ತುಂಬಾ ನೋವಿನ ವಾತಾವರಣ ಇರ್ತದೋ ಇರಲ್ವೋ?
ಇರುತ್ತೆ.
ಇರ್ತೈತೆ.
ಇರುತ್ತೆ.
ಪೇಷಂಟ್ಗಳು ಬೊಬ್ಬೆ ಹೊಡಿತಾ ಇರ್ತಾರೋ ಇರಲ್ವೋ?
ಹೊಡಿತಾ ಇರ್ತಾರೆ.
ಹೌದು.
ಹಾಗಿದ್ರೆ ಅಲ್ಲಿ ಒಂದು ವಾತಾವರಣದ ಪ್ರಭಾವ ಡಾಕ್ಟರ್ ಮೇಲೆ ಬೀಳುತ್ತೋ ಬೀಳಲ್ವೋ?
ಬೀಳುತ್ತೆ.
ಬೀಳುತ್ತೆ.
ಬೀಳೋದಿಲ್ಲ.
ಆ
ಬೀಳೋದಿಲ್ಲ.
ಕಾರಣ
ಅವ್ರಿಗೆ ಅದು ಕಾಮನ್ ಆಗ್ಬಿಟ್ಟಿರುತ್ತೆ.
ಅವರು ಅದರ
ಅದನ್ನೆಲ್ಲ ಅವರು.
ಜೊತೆ ಜೋಡಣೆ ಆಗಿರೋದಿಲ್ಲ ಅಲ್ವಾ?
ಹ್ಮ್.
ಮಾಂಸಾಹಾರ ಮಾಡುವಂತ ಕೋಳಿ ಕೊತ್ತಿಗೆನ ಕೊಯ್ತಾ ಇರ್ತಾನೆ. ಕೋಳಿ ಒಳವಿಲ ವಿಲ ವಿಲ ಒದ್ದಾಡ್ತಿರ್ತದೆ. ಅದರ ಅನುಭವ ಮಾಂಸ ಕೊಯ್ಯುವನಿಗೆ ಆಗುತ್ತದ ಆಗಲ್ವೋ?
ಆಗಲ್ಲ.
ಆಗಲ್ಲ.
ಅದ ಆಗಿದ್ದಿದ್ದನ್ನು ಕತ್ ಕೊಯ್ತಾ ಇರ್ಲಿಲ್ಲ.
ಆಗಲ್ಲ. ಹ್ಮ್.
ಹೌದು ತಾನೆ?
ಹೌದು.
ಎದುರುಗಡೆ ಇದ್ರೂ ಕೂಡ ಅದರ ಜೊತೆಗೆ ಮಾನಸಿಕವಾಗಿ ನೀವು ಜೋಡಣೆ ಆದ್ರೆ ತಾನೇ ಅದರ ಪ್ರಭಾವ ನಿಮ್ಮ ಮೇಲೆ ಆಗ್ತದೆ. ಅಂದ್ರೆ ನನಗೆ ಪ್ರಭಾವ ಆಗ್ಬೇಕು ಅಂತಂದ್ರೆ ಮನಸ್ಸು ಬುದ್ಧಿಯಿಂದ ನಾನೇನಾಗಿರ್ಬೇಕು?
ಡಿಟ್ಯಾಚ್.
ಡಿಟ್ಯಾಚ್ ಆಗಿ ಜೋಡಣೆ
ಜೋಡಣೆ ಆಗಿರ್ಬೇಕು. ನನಗೆ ಅನುಭವ ನಾನು ಕನೆಕ್ಟ್ ಆಗಿರ್ಬೇಕು. ಕನೆಕ್ಟ್ ಆದ್ರೆ ಮಾತ್ರ ಆಗ್ತದೆ. ಹಾಗೇನೆ ಇಲ್ಲಿ ಬಾಬಾ ಹೇಳ್ತಾರೆ, ರಾಜಯೋಗದಲ್ಲಿ ಪ್ರಪಂಚದ ಯಾವುದೇ ವಸ್ತು, ವ್ಯಕ್ತಿ, ವಿಷಯಗಳ ಜೊತೆಗೆ ನೀವೇನಾಗಬಾರ್ದು? ಜೋಡಣೆ
ಆಗ್ಬಾರ್ದು.
ಆಗಿರ್ಬಾರ್ದು.
ಆಗಬಾರ್ದು. ಯಾಕಂದ್ರೆ ಅದೆಲ್ಲದ ಕೂಡ ವಿಕಾರ ಏನಾಗಿದೆ? ಚಾಲು ಆಗಿದೆ.
ಮಲಿನತೆ.
ಅದಕ್ಕಾಗಿ ಅದರ ಪ್ರಭಾವ ಪರಿಣಾಮ ನಿಮ್ಮ ಮೇಲೆ ಬಿದ್ದೇ ಬೀಳುತ್ತದೆ. ಅದಕ್ಕಾಗಿ ಅಪನೇಕ ಆತ್ಮ ಸಮಜೋ ಅಂತಂದ್ರೆ ನಿಮಗೂ ಸ್ಥೂಲ ಲೋಕಕ್ಕೆ ಏನೂ ಸಂಬಂಧ ಇಲ್ಲ. ನೀವ್ಯಾರು? ಆತ್ಮ.
ಆತ್ಮ.
ನಿಮ್ಗೇನ್ ಬೇಕು? ಶಾಂತಿ. ಎಲ್ಲಿದೆ? ಪರಂಧಾಮದಲ್ಲಿ. ಯಾರು ಕೊಡ್ತಾರೆ? ಪರಮಾತ್ಮ. ಆವಾಗ ನಿಮಗೂ ಸ್ಥೂಲ ಲೋಕಕ್ಕೆ ಏನಾದ್ರು ಸಂಬಂಧ ಇದೆಯಾ?
ಇಲ್ಲ.
ಇಲ್ಲ.
ಸರಿ, ನೀವು ಸ್ನಾನ ಮಾಡ್ಬೇಕು, ಎಲ್ಲಿ ಹೋಗ್ತೀರಿ?
ಬಾತ್ರೂಮ್.
ಓಕೆ, ಅಲ್ಲಿ ಏನೇನು ಇರ್ತದೆ?
ಸೋಪು, ನೀರು,
ಹಾ, ಬಕೆಟು,
ಇಟ್ಟು ಜಗ್ಗು.
ಓಕೆ, ಸರಿ. ಆ ರೂಮ್ನಲ್ಲಿ ಇದ್ದಾಗ ನಿಮಗೆ ಸಾಸಿವೆಗೂ ಹಾಲಿಗೂ ಟೀ ಪೌಡ್ರಿಗೂ ಹೂವಿಗೂ ಸೋಪಾಕು ಟಿವಿಗೂ ಏನಾದ್ರು ಸಂಬಂಧ ಇದೆಯಾ?
ಇಲ್ಲ.
ಇಲ್ಲ.
ಅದೆಲ್ಲ ಮನೇಲಿ ಇಲ್ವಾ?
ಇದೆ.
ಇರ್ತೈತೆ.
ಮನೇಲಿ ಇದೆಯೋ ಇಲ್ವೋ?
ಅದ್ ಬೇರೆ ರೂಮ್
ಅದೆಲ್ಲ ನಿಮ್ಮ ಮನೇಲಿ ಇದೆಯೋ ಇಲ್ವೋ?
ಇದೆ.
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 ನೀವಿರುವಂತ ಸ್ಥಳದಲ್ಲಿ ಇದೆಯೋ ಇಲ್ವೋ?
ಇಲ್ಲ.
ಇಲ್ಲ.
ಬೇರೆ ಬೇರೆ ಪ್ಲೇಸ್ ಅಲ್ಲಿ ಇದೆ.
ನೀವಿರುವಂತ ಸ್ಥಳದಲ್ಲಿ ಅದೆಲ್ಲ ಇದೆಯೋ ಇಲ್ವೋ?
ಇದೆ.
ಮನೇಲಿ ಇದೆ, ಬಾತ್ರೂಮ್ ಅಲ್ಲಿ.
ಮನೇಲಿ ನೀವೆಲ್ಲಿದ್ದೀರಿ?
ಬಾತ್ರೂಮ್ ಅಲ್ಲಿ.
ಮನೆಯಲ್ಲಿ ಇದೀವಿ, ಬೇರೆ ಬೇರೆ ಪ್ಲೇಸ್.
ನೀವು ಅದೇ ಮನೇಲಿ ತಾನೇ ಇದ್ದೀರಿ?
ಹ್ಮ್.
ಅದೇ ಮನೆ.
ಆ ವಸ್ತುಗಳಿದ್ರೂ ಕೂಡ ನೀವು ಅದರ ಜೊತೆಗೆ ಈಗ ಜೋಡಣೆ ಆಗಿದ್ದೀರೋ ಆಗಿಲ್ವೋ?
ಆಗಿಲ್ಲ.
ಆಗಿಲ್ಲ.
ಯಾಕೆ?
ಅಗತ್ಯ ಇಲ್ಲ.
ರೂಮ್ ಬೇಡ.
ಅದರ ಅವಶ್ಯಕತೆ ನನಗೆ ಇವಾಗ ಇಲ್ಲ, ನಾನು ಆ ಕರ್ಮವನ್ನು ಮಾಡ್ತಾ ಇಲ್ಲ, ಆ ಕರ್ಮೇಂದ್ರಿಯದ ಅನಿವಾರ್ಯತೆ ನನಗೆ
ಇಲ್ಲ.
ಈಗ ಬೇಕು.
ಮತ್ತೆ ರಾಜಯೋಗ ಮಾಡ್ಬೇಕಾದ್ರೆ ಸ್ಥೂಲವತನ ಯಾಕೆ, ಶರೀರ ಯಾಕೆ, ಮಕ್ಕಳು ಯಾಕೆ ಬರ್ತಾರೆ, ಮೊಮ್ಮಕ್ಕಳು ಯಾಕೆ ಬರ್ತದೆ, ಶರೀರ ಯಾಕೆ ಬರುತ್ತೆ, ಧನ ಯಾಕೆ ಬರುತ್ತೆ, ಇದೆಲ್ಲ ಬರ್ತಾ ಇದೆ ಅಂದ್ರೆ ಏನರ್ಥ?
ಬೇಕು ಅಂತ.
ನಾವು ರಾಜಯೋಗವನ್ನು ಇನ್ನೂ ಸರಿಯಾಗಿ
ಮಾಡ್ತಾ ಇಲ್ಲ.
ಮಾಡಿ.
ಮಾಡ್ತೀವಿ.
ಅರ್ಥ ಮಾಡ್ಕೊಳ್ತಾ ಇಲ್ಲ. ರಾಜಯೋಗದಲ್ಲಿ ಕುತ್ಕೊಂಡಾಗ ನಮ್ ವ್ಯಾಪಾರನೇ ನೆನಪಿಗೆ ಬರ್ತದೆ, ಯಾರಿಗೆ ಪೇಮೆಂಟ್ ಮಾಡಿದೆ, ಯಾರಿಗೆ ಪೇಮೆಂಟ್ ಮಾಡಿಲ್ಲ, ಯಾರು ನನಗೆ ಇವತ್ತು ಬೈದಿದ್ದಾರೆ, ಏನ್ ಅಡಿಗೆ ಮಾಡಬೇಕು, ಏನೇನು ಬ್ಯಾಲೆನ್ಸ್ ಇದೆ, ಇನ್ನು ಮಗಳ ಮದುವೆ ಆಗ್ಲಿಕ್ಕೆ ಇನ್ನೆಷ್ಟು ದಿನ ಇದೆ, ಮಕ್ಕಳ ಎಜುಕೇಶನ್ಗೆ ಏನಾಗಿದೆ, ಬರೀ ಇದೇ ವಿಷಯಗಳು ನಮ್ಮ ಮನಸ್ಸಲ್ಲಿ ಏನಾಗ್ತಾ ಹೋಗ್ತವೆ, ಬರ್ತಾ ಇರುತ್ತೆ. ಅವಾಗ ಇದು ರಾಜಯೋಗ ಹೌದು ಅಲ್ವೋ?
ಅಲ್ಲ.
ಅಲ್ಲ.
ಈ ರೀತಿ ರಾಜಯೋಗವನ್ನು ಮಾಡಿದಾಗ ರಾಜಯೋಗದ ಜೀವನದಲ್ಲಿ ಇನ್ನೂ ಹೆಚ್ಚಿನ ದಿನ ಇರಲಿಕ್ಕೆ ಸಾಧ್ಯ ಇಲ್ಲ.
ಇಲ್ಲ.
ಅದಕ್ಕಾಗಿ ನಿರ್ಮಲವಾಗಿರಿ, ನಿಸ್ವಾರ್ಥವಾಗಿರಿ. ಯಾವ ಸಮಯದಲ್ಲಿ ಏನು ಕರ್ಮ ಮಾಡೋಕೆ ಅಷ್ಟು ಮಾತ್ರ ಗೊತ್ತಿರ್ಲಿ. ರಾಜಯೋಗದಲ್ಲಿ ನೀವ್ಯಾರು?
ಆತ್ಮ.
ಆತ್ಮ ಪರಮಾತ್ಮ ಬಿಟ್ಟರೆ ಬೇರೆ ಎಲ್ಲೂ ಕೂಡ ನಿಮ್ಮ ಮನಸ್ಸು ಬುದ್ಧಿ ಹೋಗಬಾರದು. ಆವಾಗಲೇ ರಾಜಯೋಗ ಏನಾಗ್ತದೆ?
ಯಥಾರ್ಥ.
ಒಂದು ವಿಷಯ ತಿಳ್ಕೊಳ್ಳಿ, ನೀವು ಆತ್ಮವಾಗಿ ಪರಮಾತ್ಮನ ಹತ್ರ ಹೋದ್ರೂನು ಕೂಡ ಪರಮಾತ್ಮ ಮೊದಲು ಮಾಡೋ ಕೆಲಸ ಏನು?
ಕ್ಲೀನ್.
ಕ್ಲೀನಿಂಗೇ. ಆವಾಗಲೂ ನಿಮ್ಗೆ ಅನುಭವ ಆಗೋದಿಲ್ಲ. ಕ್ಲೀನಿಂಗ್ ಆದ ನಂತರದಲ್ಲಿ ಏನಾಗ್ತದೆ?
ಅನುಭವ.
ಅನುಭವ.
ಅನುಭವ ಹೇಳುವಂಥದ್ದು ಆಗತ್ತೆ. ಸರಿನಾ? ಅದಕ್ಕಾಗಿ ಈ ಎಲ್ಲ ವಿಧಿವಿಧಾನಗಳನ್ನ, ಶಬ್ದಗಳನ್ನ ಅರಿತುಕೊಂಡು ನಾವು ಜೀವನದಲ್ಲಿ ತಂದಾಗ ರಾಜಯೋಗದ ಅನುಭವದ ಆಳದಲ್ಲಿ ನಾವೇನ್ ಮಾಡ್ಬೋದು? ಇಳಿಲಿಕ್ಕೆ ಸಾಧ್ಯ. ಆವಾಗ ಪ್ರತಿದಿನ ಪ್ರತಿಕ್ಷಣ ನಿಮ್ಮ ಸ್ಥಿತಿ ಏನಾಗ್ತಾ ಇರ್ತದೆ? ಚೇಂಜ್ ಆಗ್ತಾ ಇರ್ತದೆ. ಹೊಸ ಹೊಸ ರುಚಿಗಳು, ಹೊಸ ಹೊಸ ಅನುಭವಗಳಾಗ್ತಾ ಇರ್ತವೆ. ಹೆಚ್ಚಿನ ಸಮಯ ನಮಗೆ ರಾಜಯೋಗ ಮಾಡಬೇಕು ಅಂತ ನಮಗೆ ಅನ್ಸುತ್ತೆ. ಓಕೆ, ಓಂ ಶಾಂತಿ.
ಹ್ಮ್.